ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದಲ್ಲ ಎರಡಲ್ಲ ಮೂರು ಮೂರು ಭರ್ಜರಿ ಗುಡ್ ನ್ಯೂಸ್ಗಳಿದ್ದಾವೆ. ಹೌದು, ಎರಡು ತಿಂಗಳ ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದ್ದು ಮಹಿಳೆಯರ ಖಾತೆಗೆ ಬಂದು ತಲುಪ್ತಾ ಇದೆ. ಇದ್ರ ಜೊತೆಗೆ ಇನ್ನೂ ಎರಡು ಗುಡ್ ನ್ಯೂಸ್ ಏನಪ್ಪಾ ಅಂತ ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟೇ ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ನಿಮ್ಗೇನಾದರೂ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ಅನ್ನಭಾಗ್ಯದ್ದು ದಯವಿಟ್ಟು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಈಗ ನಾವು ಯಾವುದೋ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀವಿ ಅಂದರೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರೇ ಅದಕ್ಕೊಂದು ವ್ಯಾಲ್ಯೂ. ನಾವು ಸುಮ್ಮನೆ ಬಾಯಿ ಮಾತಲ್ಲಿ ಬಂದಿದೆ ಹಣ ಅವ್ರಿಗೋಗಿದೆ ಇವ್ರಿಗೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ. ನಾವು ಯಾವುದಾದ್ರೂ ವಿಷಯ ತಿಳಿಸ್ಕೊಡ್ತೀವಿ, ವಿತ್ ಪ್ರೂಫ್ ತಿಳಿಸ್ಕೊಡ್ತೀವಿ ಅಂದರೆ ಖಂಡಿತವಾಗ್ಲೂ ಅದು ಯೂಸ್ಫುಲ್ ಆಗುತ್ತೆ. ಆ ಈ ರೀತಿಯಾಗಿ ನಮಗೆ ಪಕ್ಕಾ ಇನ್ಫಾರ್ಮೇಷನ್ ಸಿಗಬೇಕು ಅಂದರೆ ಒಂದು ನಮಗೊಂದಷ್ಟು ಜನದ್ದು ಕಾಂಟ್ಯಾಕ್ಟ್ ಇರಬೇಕು. ನಮ್ಗೆ ಈ ಥರ ಹಣ ಬಂದಿದೆ ಅಂದರೆ ಅವರೆಲ್ಲ ತಿಳಿಸೋಂಥರಾಗಿರ್ಬಹುದು, ಅಥವಾ ನಮ್ಮ ವಿಡಿಯೋ ನೋಡ್ತಿರೋ ನೀವೇ ನಮಗೆ ಸಪೋರ್ಟರ್ ಆಗಿರಬೇಕು. ಯಾಕಂದರೆ ನಿಮಗೆ ಹಣ ಬಂದಿದೆ ಅನ್ನೋ ಒಂದು ಕಮೆಂಟಿಂದ ಬಹಳಷ್ಟು ಜನಕ್ಕೆ ಸಹಾಯ ಆಗುತ್ತೆ, ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಮತ್ತೆ ನೀವು ನೆಕ್ಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ, ಓ ಇವರು ವಿಡಿಯೋ ನೋಡಿದ್ರೆ ಏನೋ ಒಂದು ಇನ್ಫಾರ್ಮೇಷನ್ ಇರುತ್ತೆ, ಪಕ್ಕಾ ಇನ್ಫಾರ್ಮೇಷನ್ ಇರುತ್ತೆ ಅಂತ ನೋಡೋ ನಂಬಿಕೆ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ಹಣ ಬಂದಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೂ ಮೂರು ಭರ್ಜರಿ ಗುಡ್ ನ್ಯೂಸ್ಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನವೆಂಬರ್ ಮತ್ತೆ ಡಿಸೆಂಬರ್ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಎರಡೂ ತಿಂಗಳ ಹಣವನ್ನ ಹಾಕ್ತಾ ಇದ್ದಾರೆ. ಈಗಾಗಲೇ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಮೊದಲ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಹೋಗಿದೆ ಅನ್ನೋದನ್ನ ಕೂಡ ಹೇಳ್ತೀನಿ. ಎರಡನೇ ಭರ್ಜರಿ ಗುಡ್ ನ್ಯೂಸ್, ಮೂರನೇ ಭರ್ಜರಿ ಗುಡ್ ನ್ಯೂಸ್ನ ಕೂಡ ನಾನು ವಿಡಿಯೋದಲ್ಲೇ ತಿಳಿಸ್ತೀನಿ. ಮೊದಲನೇದಾಗಿ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಆಲ್ರೆಡಿ ಮೊದಲನೇ ಗುಡ್ ನ್ಯೂಸ್ ಹೇಳ್ಬಿಟ್ಟಿದ್ದೀನಿ. ಏನಪ್ಪಾ ಅಂದ್ರೆ ಎರಡು ತಿಂಗಳು ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದೆ ಅಂತ. ಅದು ಸ್ಕ್ರೀನ್ ಶಾಟು ವಿತ್ ಪ್ರೂಫ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಎರಡನೇ ಗುಡ್ ನ್ಯೂಸ್ ಏನು ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ನೋಡಿ, ಅದನ್ನ ಕೂಡ ಹೇಳ್ತೀನಿ. ಒಂದು ಮನೆಗೆ ನಿಮಗೆ ನೂರ ಐವತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಜೊತೆಗೆ ಕೆಲವ್ರ ಮನೆಗೆ ನೂರ ಇಪ್ಪತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ, ಕೆಲವ್ರಿಗೆ ಎಪ್ಪತ್ತೈದು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಈಗಾಗಲೇ ರೇಷನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಹೋಗಿ ನೀವು ಅಕ್ಕಿನ ಕೇಳಬಹುದು. ಅಕಸ್ಮಾತ್ ನಿಮಗೆ ಅಕ್ಕಿ ಕರೆಕ್ಟಾಗಿ ಕೊಟ್ಟಿಲ್ಲ ಅಂದರೆ ನೀವು ಕಂಪ್ಲೇಂಟ್ ಕೂಡ ಮಾಡಬಹುದು. ಹೇಗೆ ಏನು ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನೋಡಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ dbt ಮುಖಾಂತರ ಹಣ ಹಾಕ್ತಾ ಇದ್ರು. ಒಬ್ಬ ವ್ಯಕ್ತಿಗೆ ಮೂವತ್ನಾಲ್ಕು ರೂಪಾಯಿ ಅಂತೆ ಆ ಒಂದು ಕೆ ಜಿಗೆ ಅಕ್ಕಿ ಹಾಕ್ತಾ ಇದ್ರು. ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಅಮೌಂಟ್ ಬರ್ತಿತ್ತು ಇಷ್ಟು ದಿನ dbt ಮುಖಾಂತರ. ಆದರೆ ಫೆಬ್ರವರಿ ತಿಂಗಳಿಂದ ನಾವು ಇನ್ನು ಮುಂದೆ ಅಕ್ಕಿ ಹಣ ಕೊಡಲ್ಲ, ಒಬ್ಬ ವ್ಯಕ್ತಿಗೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಮತ್ತೆ ನಮ್ಮ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಅಂತೂ ತಿಳಿದು ಬಂದ್ಬಿಟ್ಟಿದೆ. ಫೆಬ್ರವರಿಲಿ ಅಕ್ಕಿ ತಗೊಂಡಿದ್ದವ್ರಿಗೆ ಒಬ್ರಿಗೆ ಐದು ಕೆ ಜಿ ಮಾತ್ರ ಅಕ್ಕಿ ಕೊಟ್ಟಿದ್ದಾರೆ, ಇನ್ನು ಐದು ಕೆ ಜಿ ಕೊಡಬೇಕು ಅಲ್ವಾ? ಆ ಐದು ಕೆ ಜಿನ ಮಾರ್ಚ್ ತಿಂಗಳು ರೆಸ್ಟ್ ತಗೋಬೇಕಾದ್ರೆ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾರ್ಚ್ ತಿಂಗಳದು ಒಬ್ರಿಗೆ ನೀವು ಹತ್ತು ಕೆ ಜಿ ಕೊಡಬೇಕು, ಪ್ಲಸ್ ಪೆಂಡಿಂಗ್ ಇರೋದು ಫೆಬ್ರವರಿ ತಿಂಗಳದು ಐದು ಕೆ ಜಿ. ಒಬ್ಬ ವ್ಯಕ್ತಿಗೆ ಐದು ಕೆ ಜಿ ಪ್ಲಸ್ ಹತ್ತು ಸೇರಿದ್ರೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತಿದ್ದಾರೆ. ಹಾಗೆ ನಿಮ್ಮ ಮನೇಲಿ ಏನಾದರೂ ಹತ್ತು ಕೆ ಹತ್ತು ಜನ ಇದ್ರು ಅಂದರೆ ನೀವು ನೂರ ಐವತ್ತು ಕೆ ಜಿ ಅಕ್ಕಿನ ಪಡ್ಕೋಬಹುದು. ಇದನ್ನ ನೀವು ರೇಷನ್ ಅಂಗಡಿಲೇ ಕೊಡ್ತಾರೆ, ನೀವು ಹೋಗಿ ಕೇಳಬಹುದು, ನಮ್ಮ ಮನೇಲಿ ಹತ್ತು ಜನ ಇದ್ದೀವಿ, ನಮಗೆ ನೂರ ಐವತ್ತು ಕೆ ಜಿ ಅಕ್ಕಿ ಬರುತ್ತೆ ಕೊಟ್ಬಿಡಿ ಅಂದರೆ ನೀವು ಮೂರು ಮೂಟೆ ಅಕ್ಕಿನ ಅವ್ರು ಆರಾಮಾಗೆ ಕೊಡ್ತಾರೆ. ಗೌರ್ಮೆಂಟ್ ಕಡೆಯಿಂದ ರೂಲ್ಸ್ ಆಗಿದೆ. ಅದೇ ನಿಮ್ಮ ಮನೇಲಿ ಒಂದು ಎಂಟು ಜನ ಅಷ್ಟೇ ಇದ್ದೀವಿ ಅಂದರೆ ನಿಮಗೆ ನೂರ ಇಪ್ಪತ್ತು ಕೆ ಜಿ ಅಕ್ಕಿನ ಕೊಡ್ತಾರೆ, ಅದನ್ನು ನೀವು ಇಸ್ಕೋಬಹುದು.
ಐದು ಜನ ಇದ್ದರೆ ಎಪ್ಪತ್ತೈದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಅದನ್ನು ನೀವು ಕಲೆಕ್ಟ್ ಮಾಡ್ಕೋಬಹುದು. ಹಾಗೆ ನಮ್ಮನೇಲಿ ಸ್ವಲ್ಪ ಕಮ್ಮಿ ಜನ ಇದ್ದೀವಿ, ನಾವಿಬ್ಬರು ಇದ್ದೀವಿ ಅಂದರೆ ನಿಮಗೆ ಮೂವತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ನಾಲ್ಕು ಜನ ಇದ್ದವ್ರಿಗೆ ಅರವತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ಐದು ಜನ ಇದ್ದರೆ ಎಪ್ಪತ್ತೈದು ಕೆ ಜಿ ಅಕ್ಕಿ ನಿಮಗೆ ಹೇಳ್ದಂಗೆ ಈ ತಿಂಗಳು ರೇಷನಲ್ಲಿ ಕೊಡ್ತಾರೆ. ಆ ಅಕ್ಕಿ ಸುಮಾರು ಜನಕ್ಕೆ ಕಷ್ಟ ಆಗ್ತಿತ್ತು, ಜೀವನ ನಡೆಸೋದೇ ಕಷ್ಟ. ಯಾಕಂದರೆ ಬರೀ ಐದೈದು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು. ಅಕ್ಕಿ ಹಣನ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸಲ ಹಾಕ್ತಾಯಿದ್ರು. ಐದು ಜನ ಇದ್ದವ್ರಿಗೆ ಇಪ್ಪತ್ತೈದು ಕೆ ಜಿ ಅಕ್ಕಿ ಎಲ್ಲಿ ಸಾಕಾಗ್ತಿತ್ತು? ಒಂದು ತಿಂಗಳು ಪೂರ್ತಿ ಅಕ್ಕಿ ಬರ್ತಾನೆ ಇರಲಿಲ್ಲ. ಈಗ ಐದು ಜನ ಇದ್ದವ್ರಿಗೆ ಎಪ್ಪತ್ತೈದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಪೆಂಡಿಂಗ್ ಅಕ್ಕಿ ಕೂಡ ಸೇರ್ಕೊಂಡಿರುತ್ತೆ. ಒಂದಷ್ಟು ಜನಕ್ಕೆ ನಿಜವಾಗ್ಲೂ ಬಡವರು ಇರ್ತಾರಲ್ವ, ಅಂಥವ್ರಿಗೆ ಇದು ಒಳ್ಳೆ ಯೋಜನೆ, ನಿಜವಾಗ್ಲೂ ಸಹಾಯ ಆಗೇ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಇಪ್ಪತ್ತೆರಡೂವರೆ ರೂಪಾಯಿ ಹಂಗೆ ಅಕ್ಕಿನ ಕೊಡ್ತಿದ್ದಾರೆ. ಸರ್ಕಾರಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ. ಹಾಗೆ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಅನ್ನದ ಬೆಲೆ ಗೊತ್ತಿರೋಂಥವ್ರಿಗೆ ನಿಜವಾಗ್ಲೂ ಅಕ್ಕಿ ಇಷ್ಟೊಂದು ಕೊಡ್ತಿರೋದು ಸಹಾಯ ಆಗುತ್ತೆ. ನಿಮ್ಗೆ ಏನು ಅನ್ಸುತ್ತೆ? ಅನ್ನಭಾಗ್ಯ ಯೋಜನೆ ಹಣನೇ ಕೊಡಬೇಕಿತ್ತು ಅನ್ಸುತ್ತಾ, ಅಥವಾ ನಮಗೆ ಈಗ ಅಕ್ಕಿ ಕೊಡ್ತಿದ್ದಾರಲ್ಲಪ್ಪ ಹೊಸ ರೂಲ್ಸಲ್ಲಿ ಇದೇ ಪರವಾಗಿಲ್ಲ, ಇದೇ ನಮಗೆ ಬೆಸ್ಟ್ ಅನ್ಸುತ್ತಾ ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸಬಹುದು. ಇನ್ನು ಅನ್ನಭಾಗ್ಯ ಯೋಜನೆಯ ಹಣ ಜಮೆ ಆಗಿರೋದು ಸ್ಕ್ರೀನ್ ಶಾಟ್ ಹಾಕ್ತೀನಿ ಅಂದರೆ ಮೂರನೇ ಗುಡ್ ನ್ಯೂಸ್ ಇನ್ನೂ ಕೂಡ ಪೆಂಡಿಂಗ್ ಇಟ್ಟಿದ್ದೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅನ್ನಭಾಗ್ಯ ಯೋಜನೆ ಹಣ ಬಂದಿರೋ ಸ್ಕ್ರೀನ್ ಶಾಟ್ ಹಾಕ್ಬಿಡ್ತೀನಿ ನೋಡಿ. ನಿನ್ನೆ ಸುಮಾರು ಜನಕ್ಕೆ ಅಮೌಂಟು ಕ್ರೆಡಿಟ್ ಆಗಿದೆ.
ನೋಡಿ, ನಿನ್ನೆ ಅನ್ನಭಾಗ್ಯ ಯೋಜನೆಯ ಆರುನೂರ ಎಂಬತ್ತು ರೂಪಾಯಿ ಕ್ರೆಡಿಟ್ ಆಗಿದೆ. ಜೊತೆಗೆ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಅಮೌಂಟು ಕೂಡ ಕ್ರೆಡಿಟ್ ಆಗಿದೆ. ಹಾಗೆ ಮತ್ತೊಬ್ಬರಿಗೆ ಎಂಟನೇ ತಾರೀಕು ಅಮೌಂಟು ಕ್ರೆಡಿಟ್ ಆಗಿದೆ, ಅದು ಕೂಡ ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಅದೇ ರೀತಿ ಇನ್ನೊಬ್ಬರಿಗೆ ನಿನ್ನೆ ಕೂಡ ಐನೂರ ಹತ್ತು ರೂಪಾಯಿ ಅಮೌಂಟು ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ. ನೋಡಿ, ನನ್ನ ಹತ್ರ ಜಾಸ್ತಿ ಸ್ಕ್ರೀನ್ಶಾಟ್ ಸಿಕ್ಕಿಲ್ಲ, ಏನು ಸಿಕ್ಕಿದೆ ಅದು ವಿತ್ ಪ್ರೂಫ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಆಗಿ ತಿಳಿಸ್ಕೊಡ್ತಿದ್ದೀನಿ. ನೀವು ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಮೌಂಟ್ ರಿಸೀವ್ ಆಗಿರೋದು ಅನ್ನಭಾಗ್ಯ ಯೋಜನೆದು ಏನಾದರೂ ರಿಸೀವ್ ಆಗಿತ್ತು ಅಥವಾ ಗೃಹಲಕ್ಷ್ಮಿ ರಿಸೀವ್ ಆಗಿತ್ತು ಅಂದರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಸಹಾಯ ಆಗುತ್ತೆ.
ಯಾರ್ಯಾರು ಹೊಸ ration ಕಾರ್ಡ್ಗೆ ಅಪ್ಲೈ ಮಾಡಿದ್ರು ಅಂದರೆ, ಈಗ ಒಂದೇ ಕುಟುಂಬದಲ್ಲಿ ನಾವಿದ್ದು ಗಂಡ ಹೆಂಡತಿ ಸಪ್ರೇಟ್ ಮಾಡ್ಕೋತಾ ಇದ್ದೀವಿ, ಸಪ್ರೇಟ್ ration card ಮಾಡ್ಕೊತಾ ಇದ್ದೀವಿ ಅಂತ ಅಂದವ್ರಿಗೆ, ಅಥವಾ ಹೊಸದಾಗಿ ಮದುವೆ ಆದಂಥವ್ರು ration card ಏನಾದರೂ ಅಪ್ಲೈ ಮಾಡಿದರೆ ಅಂಥವ್ರಿಗೆ ಗುಡ್ ನ್ಯೂಸ್.
ಇನ್ನು ಮೂರನೇ ಗುಡ್ ನ್ಯೂಸ್ ಏನಪ್ಪ ಅಂದರೆ.
ಕೇವಲ ಎರಡು ತಿಂಗಳಲ್ಲಿ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ಸಿಗುತ್ತಂತೆ. ಏನೇನು ಹೊಸದಾಗಿ ಅಪ್ಲೈ ಮಾಡಿದವರು ಅವ್ರದ್ದೆಲ್ಲರದು ಕೂಡ ವೆರಿಫಿಕೇಷನ್ ಆಗ್ತಾ ಇದೆ. ಆದಷ್ಟು ಬೇಗ ನಿಮ್ಮ ಕೈಗಳಿಗೆ ಹೊಸ ration card ಸಿಗುತ್ತೆ ಅಂತ ಕೆ ಎಚ್ ಮುನಿಯಪ್ಪ ಅವರು ನಿನ್ನೆ ಅಧಿಕೃತವಾಗಿ ತಿಳಿಸಿದ್ದಾರೆ. ಇದು ಅನ್ನಭಾಗ್ಯ ಫಲಾನುಭವಿಗಳಿಗೆ ಇರುವಂತಹ ಮೂರು ಭರ್ಜರಿ ಗುಡ್ ನ್ಯೂಸ್ಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.